ನ್ಯೂಸ್ ವಾಹಿನಿಗೆ ಸ್ವಾಗತ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ಹೋಲಿ ಕಟ್ಟಿಯಲ್ಲಿ ಇರುವ ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಸಿಬಿಎಸ್ಇ ಪಠ್ಯಕ್ರಮದ ಎಸ್ಎಸ್ಎಲ್ಸಿ ಓದ್ತಾ ಇರುವ ಒಂಬತ್ತು ಜನ ವಿದ್ಯಾರ್ಥಿಗಳು ಜೂನ್ ತಿಂಗಳಲ್ಲಿ ಜಗಳವಾಡಿದ ಕಾರಣ ಒಂದು ತಿಂಗಳಾದರೂ ಕೂಡ ಶಾಲೆಗೆ ಸೇರಿಸದೆ ಪ್ರಾಂಶುಪಾಲರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅಡ್ಡಗಾಲು ಆಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ ಎಸ್ಎಸ್ಎಲ್ಸಿ ಓದ್ತಾ ಇರುವ ಒಂಬತ್ತು ಜನ ವಿದ್ಯಾರ್ಥಿಗಳು ಒಬ್ಬ ವಿದ್ಯಾರ್ಥಿ ಜೊತೆಗೆ ಜಗಳವಾಡಿ ಹಲ್ಲೆ ನಡೆಸಿದ್ದಾರೆಂದು ಹೇಳಿರುವ ಕಾರಣ ಘಟನೆಯಾಗಿ ಒಂದು ತಿಂಗಳಾದರೂ ಕ್ಷಮಾಪಣೆ ಕೊಡದೆ ಯಾವುದೇ ರೀತಿಯ ನೋಟಿಸ್ ಕೊಡದೆ ಆ ವಿದ್ಯಾರ್ಥಿಗಳನ್ನು ಶಾಲೆಗೆ ಸೇರಿಸದೆ ಇರುವ ಪ್ರಾಂಶುಪಾಲರ ನಡೆ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ ಇನ್ನೊಂದು ಕಡೆ ಈ ವಿದ್ಯಾರ್ಥಿಗಳು ಇವರ ಪಾಲಕರು ತಮ್ಮದು ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ ಅಂತ ಪರಿಪರಿಯಾಗಿ ಒಂದು ತಿಂಗಳಿಂದ ಬೇಡಿಕೊಂಡರೂ ಕ್ಯಾರೆ ಎನ್ನುತ್ತಿಲ್ಲವಂತೆ ಈ ಶಾಲೆಯ ಪ್ರಾಂಶುಪಾಲರು ಇನ್ನು ವಿದ್ಯಾರ್ಥಿಗಳು ತಪ್ಪು ಮಾಡಿದಾಗ ಅವರನ್ನ ತಿದ್ದಿ ಬಿದ್ದಿ ಹೇಳಬೇಕಾದ ಈ ಶಾಲೆಯ ಪ್ರಾಂಶುಪಾಲರು ವಿದ್ಯಾರ್ಥಿಗಳ ಭವಿಷ್ಯದ ಪ್ರಮುಖ ಘಟ್ಟ ಎಸ್ಎಸ್ಎಲ್ಸಿ ಹಂತದಲ್ಲಿ ಒಡಿದಾಟದ ವಿಚಾರ ಹಾಗೂ ಹಲ್ಲೆಯ ಘಟನೆಯನ್ನೇ ಎಲ್ಲ ಅಧಿಕಾರಿಗಳ ಹತ್ತಿರ ಹೇಳ್ತಾ ಇರುವುದು ಈ ತಪ್ಪು ಮಾಡಿದ ಒಂಬತ್ತು ಜನ ವಿದ್ಯಾರ್ಥಿಗಳ ಮಾನಸಿಕ ಧೈರ್ಯವನ್ನೇಗಿಸುವಂತೆ ಮಾಡಿದೆ ಧೈರ್ಯವನ್ನೇ ಕುಗ್ಗಿಸುವಂತೆ ಮಾಡಿದೆ ಆದ್ದರಿಂದ ಇವರು ತಮ್ಮ ದುಃಖವನ್ನು ನಮ್ಮ ನೂಸಂಹದ ರಾಜ್ಯ ಉಪಸಂಪಾದಕ ಬಸವರಾಜ್ರವರ ಜೊತೆ ತೋಡಿಕೊಂಡ ಕಾರಣ ಇದರ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ರಾಜ್ಯ ಸಚಿವಾಲಯ ಅಧಿಕಾರಿಗಳು ಹಾಗೂ ಬೆಳಗಾವಿ ಜಿಲ್ಲೆಯ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿಗಳು ಎಫ್ ಯು ಪೂಜಾರ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ವಿದ್ಯಾರ್ಥಿಗಳಿಗೆ ಒಂದ್ ರೀತಿ ಶಾಲೆಗೆ ಸೇರಿಸಿಕೊಳ್ಳದೆ ಒಂದ್ ರೀತಿ ಮಂಡುತನ ಪ್ರದರ್ಶನ ಮಾಡ್ತಾವ್ರಿ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಅವರ ತಂದೆ ತಾಯಿಗಳು ಮತ್ತೆ ವಿದ್ಯಾರ್ಥಿಗಳ ಒಂದ್ ರೀತಿ ಇದು ವಿಶೇಷವಾಗಿ ಎಸ್ ಎಲ್ ಸಿ ಅಂತಕ್ಕಂಥದ್ದು ಒಂದ್ ರೀತಿ ಪ್ರತಿ ವಿದ್ಯಾರ್ಥಿಯ ಪ್ರಮುಖ ಘಟ್ಟ ಇಂಥ ಸಂದರ್ಭದಲ್ಲಿ ಬಹುಶಃ ಆ ಪ್ರಿನ್ಸಿಪಾಲ್ರು ಅದು ಯಾಕೋ ಏನೋ ಅಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅವರು ಈ ರೀತಿ ಹುಡುಗರ್ನ ಮತ್ತೆ ವಾಪಸ್ಸು ಶಾಲೆಗೆ ಕರ್ಸ್ಕೊಳ್ದೆ ಒಂದ್ ರೀತಿ ನಿರ್ಲಕ್ಷ್ಯ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಅವ್ರ ಪೇರೆಂಟ್ಸ್ಗಳು ಆರೋಪ ಮಾಡ್ತಾವ್ರೆ ವಿಶೇಷವಾಗಿ ಓಕೆ ಅವರು ಈಗೆಲ್ಲ ಒಪ್ಪಿದ್ದಾರೆ ಏನು ಏನೋ ಒಬ್ಬ ಬೈದಿದ ತಕ್ಷಣ ಒಂದ್ ರೀತಿ ನಾವೆಲ್ಲ ಒಂಬತ್ತು ಜನ ಹುಡುಗರು ಬಡಿದ್ವಿ ಹಾಗಾಗಿ ಆನಂತರ ಎಲ್ಲಾ ಕ್ಯೂರ್ ಆಗಿದೆ ಆನಂತರ ಯಾರೋ ವಾರ್ಡನ್ ಹೇಳಿದ್ರಂತೆ ವಾರ್ಡನ್ ಹೇಳಿದ್ರಣಪ್ಪ ಗೇಟ್ ವಾಚ್ಮೆನ್ ಏನಂತ ಗೇಟ್ ವಾಚ್ಮೆನ್ ಹೇಳಿದ್ರಂತೆ ಅವ್ರನ್ನ ಬಡೀರಿ ಬಂದ್ಕೊಡ್ಲಿ ಅಂತ ಹೇಳ್ಬಿಟ್ಟು ಹೀಗಾಗಿ ಅವರೇ ಉತ್ತೇಜನ ಮಾಡ್ತಾರೆ ಅವರೇ ಅಲ್ಲಿ ನಿಮ್ಮಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಕೆಲಸ ಮಾಡೋರು ಉತ್ತೇಜನೆ ಮಾಡಿದಾಗ ಪಾಪ ವಿದ್ಯಾರ್ಥಿಗಳು ಸುಮ್ನೆ ಇರ್ತಾರ ಹೋಗಿ ಅವ್ನು ಬೈದಂತೆ ಮುಗಿತ ಕೆಲಸ ಆದ್ರೆ ಅಲ್ಲಿ ಪುಣ್ಯಾತ್ಮ ಯಾರ ಪ್ರಿನ್ಸಿಪಾಲ್ ಅಂತ ಮೇಡಮ್ ಅವರು ಮೇಡಮ್ ಅವ್ರೆ ಈ ಒಂದು ಗುಬ್ಬಿ ಮೇಲೆ ನೀವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ಲಿಕ್ಕೆ ಹೊಲ್ಟಿದೀರಲ್ಲ ಅದು ಇಂತ ಎಸ್ ಎಲ್ ಸಿ ಅಂತಕ್ಕಂಥ ಪ್ರಮುಖ ಘಟಕದಲ್ಲಿ ಈ ಒಂದು ನಡೆ ನಿಮ್ಗೆ ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಒಬ್ಬ ಪತ್ರಕರ್ತನಾಗಿ ನನ್ನ ಪ್ರಶ್ನೆ ನೋಡಿ ಇವತ್ತು ಒಂದು ತಿಂಗಳಾಗಿದೆ ಪಾಪ ಹುಡುಗರಿಗೆ ಎಲ್ಲೂ ಇಲ್ಲ ಏನೂ ಇಲ್ಲ ಬರೀ ಟಿ ಸಿ ಕಿತ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ ಟಿ ಸಿ ಹೋಗಿ ಅಂತ ಇದ್ರೆ ಅವರು ಮರಾಜಿ ಎಕ್ಸಾಮ್ ಯಾಕೆ ಬರೀಬೇಕಾಗಿತ್ತು ಕಷ್ಟಪಟ್ಟು ಬಿಟ್ಟು ಆಯ್ತಾ ಯಾಕೆ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ಓದಬೇಕಾಗಿತ್ತು ಎಲ್ಲ ಬಡ ಕುಟುಂಬಗಳು ದುಡಕ್ ದುಡ್ಕರಿಸ ಕುಟುಂಬಗಳು ರೈತಾಪಿ ವರ್ಗದ ಕುಟುಂಬಗಳು ಆಯ್ತಾ ಹಾಗಾಗಿ ಈಗ ಪಾಪ ಅವರೆಲ್ಲ ಬಂದು ನನ್ನ ಹತ್ರ ನಿನ್ನೆ ನೈಟು ಸಂಪರ್ಕ ಮಾಡಿದ್ರು ನನ್ನ ಹತ್ರ ಆಯ್ತಪ್ಪ ಕರ್ಕೊಂಡು ಬಾ ಅಂತ ಹೇಳಿದ್ದೆ ಬಂದಿದ್ದಾರೆ ಸೊ ಹಾಗಾಗಿ ಮಾನ್ಯ ಎಲ್ಲ ಒಂದ್ ಕಡೆ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರೇ ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ ಪ್ರಮುಖ ಪ್ರಾಶಸ್ತ್ಯ ನಿಮ್ಮ ಸರ್ಕಾರ ಅಲ್ಪಸಂಖ್ಯಾತರ ಶ್ರೇಯೋಭಿವೃದ್ಧಿಗೆ ಅಂತ ಹೇಳ್ತಿರಲ್ಲ ನೀವು ಎಲ್ಲಿದೆ ನಿಮ್ಮ ಸಮುದಾಯ ಪ್ರದರ್ಶನ ಮಾಡತಕ್ಕಂಥ ಒಬ್ಬ ಅಲ್ಪಸಂಖ್ಯಾತಕ್ಕೆ ಏನೋ ಸೇರಿದ ಒಬ್ಬ ವಿದ್ಯಾರ್ಥಿಯನ್ನ ಆಸಿಫ್ ದೇವಲ್ಲಿ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿಯನ್ನ ಒಂದು ತಿಂಗಳಿಂದ ಎಸ್ ಎಲ್ ಸಿ ಗೆ ಎಸ್ ಎಲ್ ಸಿ ಹುಡ್ಗೊಂಡ ಒಂದು ತಿಂಗಳಿಂದ ಹೊರಗಡೆ ಹಾಕಿದಿರಲ್ಲ ಎಷ್ಟರ ಮಟ್ಟಿಗೆ ಸರಿ ಆಯ್ತಾ ಆ ಮೇಡಮ್ ಬುದ್ಧಿ ಗಿದ್ದಿ ಐತೆ ಇಲ್ವೋ ಆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಏನ್ ಮಾಡ್ತಾವ್ರೆ ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ ಬನ್ನಿ ಆ ಹೇಳ್ತಾರೆ ಬಗ್ಗೆ ಹೇಳಿ ನಿಮ್ಮ ಹೆಸರು ಆಸಿಪ್ ದೇವಲಿ ಆಸೀಪ್ ದೇವಲಿ ಯಾವ ಸಂಗೊಳ್ಳಿ ಎಲ್ಲಿ ಓದ್ತಾ ಇದ್ರೆ ಮುರಾರ್ಜಿ ಸ್ಕೂಲ್ ಮುರಾರ್ಜಿ ಸ್ಕೂಲ್ ಯಾವ ಸ್ಕೂಲ್ ಅಲ್ಪಸಂಖ್ಯಾತರ ಮುರಾರ್ಜಿ ಹುಲಿಕಟ್ಟಿ ಸ್ಕೂಲ್ ಹೌದಾ ಓಕೆ ಎಷ್ಟೇ ಕ್ಲಾಸ್ ಓದ್ತಾ ಇದ್ರೆ ಈ ಸಲ ಟೆಂತ್ ಏನಾಯ್ತು ಘಟನೆ ಹುಡುಗ ಒಬ್ಬ ಹುಡುಗ ಕಾಡ್ಸಿದ ಆಹ್ ಅವ್ನ್ ಒಂಬತ್ತು ಹುಡುಗರು ಕೂಡಿ ಸ್ವಲ್ಪ ಬಡಿದಿದ್ವಿ ಅದಕ್ಕೋಸ್ಕರ ಪ್ರಿನ್ಸಿಪಲ್ ಒಂದ್ ವಾರ ಸಸ್ಪೆಂಡ್ ಅಂತ ಹಾಕಿ ಒಂದ್ ತಿಂಗಳಾತು ಇನ್ನೂ ಒಳಗೆ ತಗೊಂಡಿಲ್ಲ ಆ ಸಸ್ಪೆಂಡ್ ಲೆಟರ್ ಕೊಟ್ಟಿದ್ರ ಇಲ್ಲ ಲೆಟರ್ ಕೊಟ್ಟಿಲ್ಲ ಸಸ್ಪೆಂಡ್ ಅಂತ ಹೆಂಗ್ ಹೇಳುದ್ರು ಮತ್ತ ಅವ್ರು ಒಂದ್ ವಾರ ಸಸ್ಪೆಂಡ್ ಅಂತ ಹೇಳಿ ಹೊರಗ್ ಹಾಕಿದ್ರು ಓಕೆ ಅವ್ರು ಹೇಳಿದ್ರ ಆನಂತರ ಬರ್ರಿ ಅಂತ ಹೇಳಿದ್ರ ಬರ್ರಿ ಅಂತ ಹೇಳಿದ್ರಿ ಹಾ ಆ ಒಳಗೆ ತಗೋತ್ತಿಲ್ಲಾ ತಗೋತಿಲ್ಲಾ ಏನ್ ಹೇಳ್ತಾವ್ ಕೇಳಿದ್ರೆ ಕೇಳಿದ್ರೆ ಹಿಂದೆ ಇನ್ನ ಬರ್ರಿ ನಾಳೆ ಬರ್ರಿ ಅವತ್ತು ಬರ್ರಿ ಟಿಸಿ ಸಿ ಕಿತ್ಕೊಂಡ್ ಹೋಗ್ರಿ ಅಂತಿದ್ದಾರೆ ಟಿ ಸಿ ಕಿತ್ಕೊಂಡ್ ಹೋಗಿ ಅಂತ ಡೈರೆಕ್ಟ್ ಆಗಿ ಏನ್ ಹೆಸರು ಪ್ರಿನ್ಸಿಪಾಲ್ ಮೇಡಮ್ ಸುಮೇರ ಅಂಜುಮ್ ಹೌದಾ ಇದೇ ಫಸ್ಟ್ ಟೈಮ್ ಎಲ್ಲರಿಗೂ ಹಿಂಗೆ ಮಾಡ್ತಾರೋ ಇದೆ ಫಸ್ಟ್ ಟೈಮ್ ಹೌದಾ ಈಗ ನಿಮ್ ಮತ್ತೆ ಹೆಂಗೆ ಈಗ ನಿಮ್ದು ನೋಡಿ ಒಂದ್ ತಿಂಗಳಿಂದ ಇದಿಲ್ಲ ಏನೋ ಎಸ್ ಎಲ್ ಸಿ ಅಲ್ಲಿ ಏನಾರು ಇದ್ ಮಾಡಬೇಕು ಅಂತ ಮಾಡಿದೀರಾ ಈ ರೀತಿ ಆ ಬಿಟ್ರೆ ಯಾವ ರೀತಿ ಹಾಲ್ ಹಾಕಿತ್ರಿ ಹೌದಾ ಈಗ ಒಟ್ಟಾರೆ ನಿಮ್ಗೆ ಸೇರಿಸ್ಕೋಬೇಕು ಮತ್ತೆ ಸ್ಕೂಲ್ ಗೆ

ಯಾಂತ್ರಿ ಒಂದು ಎಲ್ಲಿ ಎಜುಕೇಶನ್ ಮುಗಿದತ್ರಿ ಈಗ ಎಲ್ಲಿ ಅಡ್ಮಿಷನ್ ಮಾಡ್ಕೊಳ್ಳಿ ಸರ್ ಹೌದಾ ಈಗ ಒಂದ್ ತಿಂಗಳಾಗಿದೆ ಸುಮ್ನೆ ಎಲ್ಲ ಬೋಧನೆ ವೇಸ್ಟ್ ಈಗ ಆಗ್ಬಿಟ್ರಿ ಯಾವ ರೀತಿ ಸೇರ್ಸ್ಕೋಬೇಕು ಮತ್ತೆ ಮತ್ತೆ ಸೇರ್ಸ್ಕೊಂಡ್ ಇನ್ಮೇಲೆ ಇನ್ನೊಂದ್ ಸ್ವಲ್ಪ ತಪ್ಪು ಮಾಡ್ತೀರಾ ಈ ರೀತಿ ಇಲ್ಲ ಸರ್ ಹೌದಾ ಈಗ ಒಟ್ಟಾರೆ ನಿಮ್ಗೆ ಸೇರಿಸ್ಬೇಕು ಹೇಳಿ ನಿಮ್ಮ ಹೆಸರು ನನ್ನ ಹೆಸರು ಗೌತಮ್ ಕಲ್ಲಣ್ಣವ್ರ ಕಲ್ಲಣ್ಣವ್ರ ಯಾವ್ರು ಬಡ್ಲಿ ಬಡ್ಲಿ ಇಲ್ಲೇ ಓದ್ತಾ ಇದೀರಾ ಇದೆ ಸ್ಕೂಲ್ ಅಲ್ಲಿ ನೀವ್ರ ಜೊತೆಗೆ ಏನು ಏನೇನು ಏನೇನಾಯ್ತು ಅವ ನಮ್ ಭೇದ ನಾವ್ ನಾವ್ ಬಡ್ದಿದ್ವಿ ಸರ್ ಹಾ ಒಂದ್ ವಾರ ಸಸ್ಪೆಂಡ್ ಅಂತ ಮೇಡಮ್ ಕಳ್ಸಿದ್ರಿ ಅದಕ್ಕ ನಾವ್ ಹೊರ ಹೋಗಿದ್ರ ಆಮೇಲೆ ಆಮೇಲೆ ಯಾವ ಟಿ ಬಂದ್ ಕೂಲಿ ಹೊಳ್ಳಿ ಬಂದ್ ಕುಲಿ ಟಿ ಸಿ ತಗೊಂಡ್ ಹೋಗ್ರಿ ನಾವು ಹೌದಾ ಹಾ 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 ಟಿಸಿ ಹೋಗಿ ಅಂತ ಹಾ ಮತ್ತೆ ಕೇಳ್ಬೇಕಾಗಿತ್ತು ಮೇಡಮ್ ನಮ್ದು ಇದಾಗಿದೆ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿ ಸರ್ ಅವ್ರು ಹೇಳಿ ಕೇಳಿಲ್ಲ ಹಾ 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 ಈಗ ಮತ್ತೆ ನೀವು ಓದ್ಬೇಕು ಹಾ ತಪ್ಪಾಗಿದೆ ನಿಮ್ಗೆ ಒಂದ್ ತಿಂಗಳ ಎಜುಕೇಶನ್ ತಪ್ಪಾಗಿದೆ ಅಂತ ಕೇಳ್ಬೇಕಾಗಿತ್ತು ಹಾಗಿದೆ ಅಲ್ಲ ಮೇಡಂ ತಪ್ಪಾಗಿದೆ ಅಂತ ಕೇಳ್ಬೇಕಾಗಿತ್ತು ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡೀವಿ ಹಾ ಏನಂದ್ರು ಇಲ್ಲ ನಿಮ್ ಟಿ ಶಿ ತೊಗೊಂಡ್ವಿ ಏನು ಹೌದಾ ಹೌದಾ ಅಂದ್ರೆ ಮರಜಿಗೆ ಯಾಕೋ ಇದು ಮಾಡ್ಬೇಕಾಗಿತ್ತು ಮೇಡಮ್ ಅಂತ ಕೇಳ್ಬೇಕಾಗಿತ್ತು ಕೇಳಿದ್ರೆ ಅವ್ರು ಟಿ ಶಿ ಏನು ಏನು ಏನ್ ಹಾಕೋ ಬೇ ಡಿಸೈನ್ ಹಾಕು ಟಿ ಶಿ ತೊಗೊಂಡ್ ಹೌದಾ ಹಾ ಹಾ ಹಾಡ್ಬೇಕ್ ಹೇಳಿ ನಮ್ಮ ಹೆಸರು ವಿಠಲ್ ಕಲ್ಲನ್ ಅವ್ರು ಹೇಳಿ ಸರ್ ಏನು ಇದು ಯಾಕೆ ಇದು ಸರ ನಮ್ಗೆ ಏನ್ ಗೊತ್ತಿಲ್ಲರೀ ಸರ ಬಡದಾರ್ ಅಂತ ಕರ್ದರಿ ಹೋಗಿ ಕರ್ಕೊಂಡ್ ಬಂದ್ರ ಸರ ನಾಲ್ಕು ದಿನ ಅಂತ ಕರ್ಕೊಂಡು ಹೋಗ್ರಿ ಅಂದ್ರ ಸರ ನಾವು ಹಳಿ ಹೋಗಿ ಅವ್ರ ಮೇಡಮ್ ಅದು ಮುಗಿದ್ ಸರ ಅವ್ರಿ ನಿಮ್ ಟಿಶಿನ ರೆಡಿ ಐತಿ ಕಿತ್ಕೊಂಡ್ ಹೋಗ್ರಿ ಅನ್ನಾಕತ್ತ ಸರ್ ಹೊಳ್ಳಿ ಮಾತಾಡ್ ಬಿಡಕ್ ಮಾನ್ಯ ಹೋಗಿದ್ರಿ ಫೋನ್ ಹಚ್ಚಿದ್ರಿ ಮೇಡಮ್ ಹೊರಗ್ ಗೇಟ್ ಕಾದ್ ಕಾದ ಐದ್ ಗಂಟೆ ಮಟ್ಟ ನಿಂತ ಹೊಳ್ಳಿ ಬಂದ್ರಿ ಗೇಟ್ ಬಿಟ್ಕೊಳ್ಳಿಲ್ಲ ಬಿಡ್ಲಿಲ್ಲ ಸರ್ ಒಳಗ್ ಕೂರ್ ಒಳಗ ಬರ್ಲಿಲ್ರಿ ಒಟ್ಟ ಬಿಡ್ಲಿಲ್ರಿ ನಾವು ದುಡ್ಕೊಂಡ್ ತಿನ್ನವ್ರಿ ಸರ್ ಹಿಂಗಾರ ನಮ್ ಮಕ್ಳ ಬಸ ಹೆಂಗ್ರಿ ಮತ್ ಇವರು ತಪ್ಪ ಮಳೆಯಾರ ಸರ್ ಇಲ್ಲ ಅಂತ ಹೇಳುದಲ್ಲ ಅದನ್ನ ಮೇಡಮ್ ಸರಿ ಪಡಿಸ್ಲಿಲ್ಲ ಮತ್ ಈಗ ನಮ್ ಹುಡುಗರಿಗೆ ನ್ಯಾಯ ದೊರಕಿಸ್ ಕೊಡ್ಬೇಕಂತ ಮತ್ತೆ ಸ್ಕೂಲ್ ಹಾ ರಾಮನ್ಗೌಡ ಪಾಟೀಲ್ ಅಂತ ಹೇಳಿ ಎ ಪಿ ಅಬ್ದುಲ್ ಕಲಾಂ ಹುಲಿಕಟ್ಟಿ ಶಾಲೆಯಲ್ಲಿ ನಮ್ ಮಗು ಓದ್ತಾ ಇತ್ತು ಸರ ಅವ್ ಹುಡುಗರು ಹುಡುಗರು ಏನೋ ಬಡದಾಡ್ಕೊಂಡು ಇದನ್ ಮಾಡಿ ಜಗಳ ಮಾಡಿಕೊಂಡವು ಅದು ನಮ್ಗೆ ಏನು ಗೊತ್ತಿಲ್ಲ ನಿಮ್ ಹುಡುಗರನ್ನ ಬಂದು ಕರ್ಕೊಂಡು ಹೋಗ್ಬಾರೀ ಅಂತ ಹೇಳಿ ಮೇಡಮ್ ಅವ್ರು ಹೇಳಿರೀ ಆ ಅವತ್ ಬಡದಾಡ ದಿನ ರವಿವಾರ ರಜೆ ಇತ್ತು ಸರ ಅವತ್ ಬದಾಡಿದ ದಿನ ಅವ್ರು ಒಂದ್ ತಿಂಗಳ ಹಿಂದೆ ಆಯೋದು ಸರ್ ಮೂರನೇ ತಾರೀಕ ಆರನೇ ತಿಂಗಳು ಸರ್ ಆದದ್ದನ್ನ ಇನ್ನೂವರೆಗೂ ಆದ್ರೂ ಅವ್ರು ಒಳ್ಳೆ ಏನ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವ್ರು ಏನು ಕೇರೆ ಮಾಡ್ತಾ ಇಲ್ಲ ದಯವಿಟ್ಟು ಹೇಗಾದ್ರೂ ಮಾಡಿ ನಮ್ಮ ಮಗನ ಬಳ್ಳಿ ಅದೇ ಸ್ಕೂಲ್ಗೆ ಶಾಲೆಗೆ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು ವಿನಂತಿ ಮಾಡ್ಕೊತೀನಿ ಸರ್ ಕುಲ್ಮಟ್ಟಿ ಅಂದ್ರೆ ಮಾತಾಡೋದು ಸರ್ ಚೆನ್ನಮ್ಮ ಕಿತ್ತೂರ್ದಲ್ಲಿ ಬೆಳಗಾವಿ ಜಿಲ್ಲೆದ ಸರ್ ನಾವು ಸಾಮಾಜಿಕ ಹೋರಾಟ ಹೋರಾಟಗಾರರು ಮತ್ತು ಶಿಕ್ಷಣ ಪ್ರೇಮಿಗಳು ಸರ ಏನಾಗಿದೆ ಸರ್ ಇದು ಕಿತ್ತೂರು ಮತ್ತು ಸಂಗೋಳಿ ಅಂದ್ರೆ ಗಂಡು ನಾಡ ಸರ್ ಇಲ್ಲಿ ಭ್ರಷ್ಟಾಚಾರ ಆಗೋದಿಲ್ಲ ಆಗೋದಿಲ್ಲ ಅಂತಾರ ಸರ್ ಆಮ್ಯಾಗ ಈ ಮಕ್ಕಳ ಶಿಕ್ಷಣ ವ್ಯವಸ್ಥೆ ಸರ್ ಮಗು ಶಾಲೆಯಿಂದ ಹೊರಗುಡಿಬಾರ್ದು ಅಂತ ಒಂದು ನಿಯಮ ಇದೆ ಸರ್ ಕಾಣೋಡುದು ಆದ್ರೂ ಮಕ್ಕಳನ್ನ ಒಂದು ತಿಂಗಳಿಂದ ಸರ್ ಪ್ರಿನ್ಸಿಪಾಲ್ ಮೇಡಮ್ ಅವರು ಎ ಪಿ ಜಿ ಅಬ್ದುಲ್ ಕಲಾಂ ಹೊಸತಿ ನಿಲಯದ ಪ್ರಿನ್ಸಿಪಾಲ್ ಹೊರಗಿಟ್ಟಿದ್ದಾರೆ ಸರ್ ಇದರ ಏನಂತ ಅರ್ಥ ಆಗ್ತಿಲ್ಲ ಸರ್ ನಮಗ ಆಮ್ಯಾಗ ಸಸ್ಪೆಂಡ್ ಮಾಡೋ ಹಕ್ಕ ಅವ್ರಿಗೆ ಇರೋದಿಲ್ಲ ಸರ್ ಅವ್ರ ಏನೋ ಸಣ್ಣ ಪುಟ್ಟ ಮಕ್ಕಳ ದಿನನಿತ್ಯ ಜಗಳಾಡೋದು ಕಡದಾಡುದು ಇರೋದು ಸರ್ ಇವಾಗ ಜಗಳ ಜೊತೆಗೆ ಇನ್ನೊಂದ್ ಬಿಟ್ಟು ಕೂಡಿ ಆಡ್ತಾರ ಸರ್ ಅದನ್ನ ಶಿಕ್ಷಕರಾದವರ ತಿ ಬುದ್ಧಿ ಹೇಳಿಲ್ಲ ಅಂದ್ರೆ ಮತ್ತಾರು ಹೇಳಕ್ ಆಗಲ್ಲ ಸರ್ ಪ್ರಧಾನಿ ಹುದ್ದೆಗಿಂತ ಶಿಕ್ಷಕರ ಹುದ್ದೆ ದೊಡ್ಡ ಸರ್ ಒಬ್ಬ ಶಿಕ್ಷಕರು ನೂರು ಜನ ಪ್ರಧಾನಿಗಳನ್ನ ಸೃಷ್ಟಿ ಮಾಡ್ಬೋದು ಸರ್ ಅಂತ ಶಿಕ್ಷಕರ ಇಂತ ಶಿಕ್ಷೆ ಕೊಟ್ರ ಶಿಕ್ಷಕರ ತಮ್ಗೆ ತಾವು ಏನು ಅನ್ಕೊಂಡ್ರ ಗೊತ್ತಿಲ್ಲ ಸರ್ ಇಂತ ಮಕ್ಕಳ ಜೀವನವನ್ನ ಹಾಳು ಸರಿ ಸರಿಯಲ್ಲ ಸರ್ ಅವರು ಆಮ್ಯಾಗ ನಮ್ಮ ಸ್ಥಳೀಯ ಮೇಲೆ ಅವರು ಅತ್ಯಂತ ಶಿಕ್ಷಣ ಪ್ರೇಮಿಗಳು ಸರ್ ಅವ್ರ ಕ್ಷೇತ್ರದಲ್ಲಿ ಇಂಥದ್ದು ಆಗತ್ತೆ ಅಂದ್ರೆ ನಮಗೊಂದು ಅತ್ಯಂತ ಖಂಡನೀಯ ವಿಷಯ ಸರ್ ಈಗೇನು ಒಟ್ಟಾರೆ ಮತ್ತೆ ಅವ್ರಿಗೆ ಶಾಲೆಗೆ ಸೇರಿಸಬೇಕು ಶಾಲೆಗೆ ಸೇರಿಸಬೇಕು ಸರ್ ಇದು ಎಸ್ ಎಲ್ ಸಿ ಅಂದ್ರೆ ಪ್ರಮುಖ ಘಟ್ಟ ಮಗುವಿನ ಬದಲಾವಣೆಯ ಒಂದು ಹಂತ ಸರ್ ಇದು ಮಗು ಬದಲಾವಣೆ ಇದೇ ವರ್ಷದಲ್ಲಿ ಆಗ್ಬೇಕು ಎಸ್ ಎಲ್ ವರ್ಕ್ ಆಗ್ಬೇಕು ಅದ್ರ ಮತ್ತೆ ಪಿ ಯು ಸಿ ಮತ್ ಎರಡು ಹಂತ ಇರ್ತಾವ ಸರ್ ಈ ಎರಡು ಹಂತದೊಳಗ ಮಕ್ಕಳನ್ನ ಅತ್ಯಂತ ಸರಳವಾಗಿ ಅವ್ರ ಪ್ರಿನ್ಸಿಪಾಲ್ ಅಥವಾ ಶಿಕ್ಷಕ ವರ್ಗವನ್ನ ಬದಲಾಯಿಸಬೇಕ ಸರ್ ಅವರೇ ಈ ಮಕ್ಕಳನ್ನ ಹಿಂಗ್ ಬಹುಶಃ ಹಾಳು ಮಾಡಕ ನಮ್ ದೇಶದ ಶಿಕ್ಷಣ ವ್ಯವಸ್ಥೆ ಬದಲಾವಣೆ ಸರ್ ಹಾ ನಮಸ್ತೆ ನನ್ನ ಹೆಸರು ಮೊಹಮ್ಮದ್ ರಫೀಕ್ ನಬೀಸಾಬ್ ದೇವಲ್ಲಿ ನಾನು ಸಂಗೋಳಿ ಆಸಿಫ್ ಅವರು ನಮ್ಮ ಸ್ಕೂಲ್ ಎ ಪಿ ಜಿ ಅಬ್ದುಲ್ ಕಲಾಂ ಅಲ್ಲಿ ಓದ್ತಾ ಇದ್ದಾರೆ ನಾವು ಎಲ್ಲರೂ ಬಡವರು ಒಂದ ದಿನಕ್ಕೆ ಎರಡ್ ನೂರು ರೂಪಾಯಿ ಅಷ್ಟೇ ದುಡಿತೇವಿ ನಮ್ಮ ಮಗು ಚಿಕ್ಕದಿದೆ ಅದೇ ಅಂದ್ರೆ ಎಲ್ಲಾ ಸ್ಕೂಲ್ ಹುಡುಗರು ಒಂದ್ ಸ್ವಲ್ಪ ಏನೋ ತಪ್ಪು ಮಾಡಿದ್ದಾರೆ ಅನ್ಎಜುಕೇಟೆಡ್ ಇದೆ ಅಂದ್ರೆ ಸ್ವಲ್ಪ ಏನೋ ಅವ್ರಿಗೆ ತಿಳಿವಳಿಕಿಲ್ಲ ಸಣ್ಣ ಹುಡುಗರು ಸ್ವಲ್ಪ ಏನೋ ಜಗಳ ಮಾಡಿದಾವೆ ಅದಕ್ಕೆ ಆ ಕಾರಣಕ್ಕಾಗಿ ಎ ಪಿ ಮತ್ತೆ ಪ್ರಿನ್ಸಿಪಾಲ್ ಮೇಡಮ್ ಏನ್ ಮಾಡಿದ್ರು ಹುಡುಗರು ಎಲ್ಲಾನು ಸಸ್ಪೆಂಡ್ ಮಾಡ್ತಾನೆ ಹೇಳಿ ಒಂದ್ ತಿಂಗಳಿಂದ ಇಂದ ಹೊರಗೆ ಹಾಕಿದಾರೆ ನೋಡ್ರಿ ಇದು ಅಲ್ಪಸಂಖ್ಯಾತರ ಅಂದ್ರೆ ನಮ್ಮ ಮುಸ್ಲಿಂ ಸರ್ ಅವರು ಎಲ್ಲರಿಗೂ ಇದೆ ಇದೆ ನಮ್ಮ ಸರ್ಕಾರ ಈಗ ಕಾಂಗ್ರೆಸ್ ಇದೆ ಹಾ ಈ ಸರ್ಕಾರ ಕಾಂಗ್ರೆಸ್ ಇದ್ರೂನು ಮತ್ತೆ ಅಲ್ಪಸಂಖ್ಯಾತರಿಗೆ ಎಲ್ಲಾ ಸೌಲಭ್ಯ ಅಂತಂದ್ರೆ ಈ ತರ ನಮ್ಮ ಹುಡುಗರು ಹೊರಗ ಹಾಕಿದ್ರೆ ನಾವ್ ಏನ್ ಮಾಡೋದ್ ಮಾಡ್ತಾ ಆಸಿಫ್ ಅವ್ರಿ ಟೆಂತ್ ಟೆಂತ್ ರು ಮತ್ತೆ ಈಗ ಒಂದ್ ತಿಂಗಳ ಮೇಲೆ ಆಯ್ತು ಸ್ಕೂಲ್ ಅವ್ರದ್ದು ಎಜುಕೇಶನ್ ಹಾಳಾಗ್ತಾ ಇದೆ ಮತ್ತೆ ಇನ್ನ ಈ ಸ್ಕೂಲ್ ಬಿಟ್ರೆ ಬೇರೆ ಸ್ಕೂಲ್ ಅಲ್ಲಿ ಕರ್ಕೋಕ ಅವ್ರಿಗೆ ಅಲಾಡಿಲ್ಲ ಈಗೆಲ್ಲಾ ಟೈಮ್ ಮೀರ್ ಹೋಗಿದೆ ಮತ್ತೆ ಇವರು ಸಿಬಿಎಸ್ ಈ ಸಿಬಿಎಸ್ ಓದಿದವರು ಬೇರೆ ಸ್ಕೂಲ್ ಅಲ್ಲಿ ಓದಕ್ಕೆ ಸ್ವಲ್ಪ ಸಾಧ್ಯ ಆಗಲ್ಲ ಹಾ ಅಂದ್ರೆ ಅಲ್ಲಿ ಸ್ಕೂಲದ ಬೇರೆ ಇದಿರುತ್ತೆ ಇಲ್ಲಿ ಮತ್ತೆ ಬೇರೆ ಸ್ಕೂಲ್ ಅಲ್ಲಿ ಬೇರೆ ಎಜುಕೇಶನ್ ಇರುತ್ತೆ ಆ ಕಾರಣಕ್ಕಾಗಿ ನಮ್ಮ ಹುಡುಗ ಏನಾರ ಮಾಡ್ಕೋತೀನಿ ನಾನು ಇದ್ ಮಾಡ್ತೀನಿ ಅಂತೇಳಿ ಪಾಡಿ ಇದ್ ಮಾಡ್ಕೊಂಡು ನಮಗೆ ಅಂಜಿಸ್ತಾ ಇದ್ದಾನೆ ಕರೆ ಮತ್ತೆ ಆ ಕಾರಣಕ್ಕಾಗಿ ನಮ್ಮ ಮಕ್ಕಳ ನಾವ್ ಏನ್ ಮಾಡೋದು ಸರ್ ಆ ಕಾರಣಕ್ಕಾಗಿ ನಾವು ಒಳ್ಳೆ ಅದೇ ಸ್ಕೂಲ್ ದಲ್ಲಿ ಹೇಳಿ ನಾನು ಇದನ್ನ ಮಾಡ್ತೀನಿ ಅದಕ್ಕಾಗಿ ನಮ್ಮ ಹುಡುಗ ಏನೈತಿ ಅಲ್ಲೇ ಓದ್ತೇನೆ ಇದೊಂದ್ಸಲ ನಮ್ದು ತಪ್ಪಾಗಿದೆ ನಮ್ ಹುಡುಗ ಮತ್ತೆ ಏನಾದ್ರು ಅದೇನಾರ ಅಲ್ಲಿ ಅವ್ರ ಕ್ಯಾಮ್ರ ಅಲ್ಲಿ ನಮ್ ಹುಡುಗ ಬರ್ದಿದ್ರಿ ಅಂದ್ರೆ ನಾ ಇದ್ ಮಾಡ್ತೀನಿ ಆದ್ರೆ ನಮ್ಮ ಹುಡುಗ ಬಿಡಸಕ್ ಹೋಗಿದಾನು ಅವನ ಹೆಸರು ಹೇಳಿದಾನೆ ಆರು ಅಷ್ಟು ಬಡದವ್ರು ಇಲ್ಲ ಬರೀ ಬಡದವ್ರು ಒಬ್ಬನ ಅಥವಾ ಇಬ್ಬರು ಹತ್ತು ಹುಡುಗರು ಎಲ್ಲರೂ ಹೆಸರು ಹೇಳಿದಾನು ಹತ್ತು ಹುಡುಗರು ಎಲ್ಲ ಭವಿಷ್ಯ ಹಾಳಾಗ್ತಾ ಇದೆ ಈಗ ಆ ಭವಿಷ್ಯ ಹಾಳಾಗೋದಕ್ಕೆ ಏನ್ ಮಾಡುದು ಕಿತ್ತೂರು ಇದ್ರಲ್ಲಿ ಒಂದು ಹತ್ತು ಜನ ಮಕ್ಕಳಿಗೆ ಏನೋ ಒಂದು ತಿಂಗಳಿಂದ ಕೆಳಗಾಗಿತ್ತಂತೆ ಹಾಗಾಗಿ ಆ ಮಕ್ಕಳುಗಳನ್ನ ಯಾವುದೇ ರೀತಿ ಸಸ್ಪೆನ್ಷನ್ ಲೆಟರ್ ಕೊಡದೆ ಕಳಿಸ್ಬಿಟ್ಟವ್ರಿ ಕಳಿಸಿ ಆ ನಂತರ ಏನಾಗಿದೆ ಒಂದು ತಿಂಗಳಾದ್ರೂ ಸಹ ಇಲ್ಲಿವರೆಗೂ ಮೇಡಮ್ ಏನು ಇದು ಮಾಡ್ಕೊತಾ ಇಲ್ವಂತೆ ಹುಡುಗರು ಭವಿಷ್ಯ ಹೇಳಾಗ್ತಾ ಇದೆ ಈಗ ನನ್ನ ಗಮನಕ್ಕೆ ನೆನ್ನೆ ಬಂದು ಎಲ್ಲ ಪ್ರೆಸ್ ಮೀಟ್ ಎಲ್ಲ ಕೊಟ್ಟೋಗಿದ್ದಾರೆ ಯಾಕೆ ಎಸ್ ಎಲ್ ಅಂತಕ್ಕಂಥ ಪ್ರಮುಖ ಘಟ್ಟ ಈಗ ವಿಶೇಷವಾಗಿ ಮಕ್ಕಳುಗಳು ಭವಿಷ್ಯದ್ದು ಇದು ಸಂದರ್ಭದಲ್ಲಿ ಓಕೆ ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಹೇಳಿ ಸರ್ ಈಗ ಮಕ್ಕಳು ತಪ್ಪು ಮಾಡಿದ್ದಾರೆ ನಿಮ್ಗೆ ಅವರು ಹಿಂಗೆಡಿದ್ರು ಆನಂತರ ಇದು ಆ ಹಾ ಅಂತ ಹೇಳ್ತಾವ್ರೆ ತಪ್ಪಾಗಿದೆ ನಮ್ದು ಅಂತ ಹೇಳ್ತಾವ್ರೆ ಇವ್ರು ಹೋಗಿ ಎಲ್ಲ ರಿಕ್ವೆಸ್ಟ್ ಹೇಳ್ತಾ ಮಾಡ್ಕೊಂಡ್ರಂತೆ ಹಿಂಗ ನೀವು ಟಿ ಸಿ ತಗೊಂಡು ಹೊರ್ಟೋಗ್ಬಿಡಿ ಇಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಒಂದ್ಸಲ ಹೇಳ್ತಾರಂತೆ ಆನಂತರ ಗೇಟ್ಕಲ್ವಂತೆ ಹುಡುಗರ್ನ ಹತ್ತು ಜನ ಹುಡುಗರ್ನ ಹ್ಮ್ ಹತ್ತು ಜನ ಹುಡುಗರು ಈ ರೀತಿ ಇದಾವ್ ಯಾವ ರೀತಿ ಅನ್ನೋದು ಗೊತ್ತಾಗ್ತಾ ಇಲ್ಲ ಹ್ಮ್ ಹಾಗಾಗಿ ಮೇಲಾಧಿಕಾರಿ ನಿಮ್ ಗಮನಕ್ಕೆ ತಗೋಬಂದ್ರಿ ಹೌದು ಇಲ್ಲ ನಾನು ಗಮನಕ್ಕೆ ಬಂದಿತ್ತು ಬಂದಿತ್ತು ಹಾ ರೀ ಹ ಈಗ ಆ ಮಕ್ಕಳ ಒಂದು ಮಗು ಜೀವ ಹಾನಿ ಆಗುವಂಗ್ ಬಡದಾರ ಇವ್ರೆಲ್ಲ ನಾಳೆ ಆ ಪೇರೆಂಟ್ಸ್ ಎಲ್ಲ ಕೇಳ್ತಾ ಇದಾರೆ ನಾಳೆ ನನ್ನ ಮಕ್ಕಳಿಗೆ ಏನಾದ್ರೂ ಯಾರು ಸಮಸ್ಯೆ ಅಂತ ಇರತ್ತೇಳ್ತಾರೆ ಅವ್ರೇನ್ ಹೇಳ್ತಾವ್ರೆ ಈಗೆಲ್ಲಾ ಆಯ್ತು ಸರ್ ಇದಾಗಿದೆ ನಾವು ಅದ್ರೊಳಗೆ ಸುಮ್ನೆ ಅನವಚಕ ನಮಗ್ ಸಿಕ್ತವ್ರೆ ಒಬ್ರು ಬಡದವ್ರೆ ಒಬ್ಬರು ಹಾ ನಮ್ಮನ್ನೆಲ್ಲ ಹೆಸರು ತಗೊಂಡವ್ರೆ ಅಂತ ಅವ್ರ ಪೇರೆಂಟ್ಸ್ ಆರೋಪ ಮಾಡಿದ್ದಾರೆ ಪ್ರೆಸ್ ಮೀಟ್ ಕೊಟ್ಟೋಗಿದಾರೆ ಸರ್ ಈಗ ಆ ಅ ಜೊತೆಗೆ ಉಪರುಗನು ಪ್ಯೂರ್ ಆಗಿದನೇ ಎಲ್ಲ ಇದಾಗಿದೆ ಅಟ್ಲೀಸ್ಟ್ ಒಂದು ಕ್ಷಮಾಪಣೆ ಕೊಡಬೋದಲ್ಲ ಅಂತ ಹೇಳ್ಬಿಟ್ಟು ಅವರದು ಒಂದು ವಿನಯತೆ ಆ ಅವರ ಆಗ್ರಹ ಅಲ್ಲ ಅವರಿಗೆ ಅಲ್ಲಿ ಉಳಿದ ಪೇರೆಂಟ್ಸ್ ಎಲ್ಲಾ ಏನ್ ಮಾಡ್ತಾ ಇದ್ದರೋ ನನ್ ಮಕ್ಕಳು ಈಗ ನಾವೆಲ್ಲ ಸ್ಟ್ರೈಕ್ ಮಾಡ್ತೀವಿ ನೀವು ಅವರನ್ನು ಕರ್ಕೊಂಡ್ರೆ ಈಗ ನನ್ ನನ್ನ ಈ ತರ ಮಾಡೋ ಹಾಗೆ ಮಾಡಿದಾರ ನಾಳೆ ನಾವು ಬಂದ್ ಸ್ಟ್ರೈಕ್ ಉnderತೆ ಅಂತ ಹೇಳಿ ಅವರ ಪೇರೆಂಟ್ಸ್ ಅಭಿಪ್ರಾಯ ಅಂತ ಇದೆ ಎಲ್ಲರದು ಅದೇ ಸರ್ ಈಗ ಹೆಂಗೆ ಸರ್ ಈಗ ವಿದ್ಯಾರ್ಥಿಗಳು ಭವಿಷ್ಯ ನೋಡಿದ್ರೆ ಆಗ್ತಾ ಇದೆ ಈಗ ನೀವು ಒಬ್ಬ ಜವಾಬ್ದಾರಿ ಆಯ್ತು ಸರ್ ಈಗ ಪ್ರಮುಖ ಘಟ್ಟ ಅಲ್ಲ ಸರ್ ಲೀಸ್ಟ್ ನೀವು ಸಹ ಒಬ್ಬ ಜವಾಬ್ದಾರಿ ಅಧಿಕಾರಿಯಾಗಿ ಹೇಳೋದಾದ್ರೆ ಯಾವ ರೀತಿ ಇದಕ್ಕೆ ಯಾವ ರೀತಿ ಬಗೆಹರಿಸ್ತೀರಾ ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ ಹಿಂಗೆ ಬಿಟ್ಬಿಡೋದು ಅಥವಾ ಒಂದು ತಿಂಗಳು ಈಗ ಇದಾಗಿದೆ ಇದಕ್ಕೊಂದು ಸೊಲ್ಯೂಷನ್ ಬೇಕಲ್ಲ ಸರ್ ಹೇಳಿ ಸರ್ ತಾವೇ ಹ್ಮ್ ಹ್ಮ್ ಇಲ್ಲ ಅವ್ರಿಗೆ ನಾನು ಪ್ರಿನ್ಸಿಪಾಲ್ ಜೊತೆ ಮಾತಾಡಿದೇನೆ ಅವ್ರ ಏನಂದ್ರೆ ಮೋಲಾನಾದ ಸ್ಕೂಲ್ಗಳು ಅದಾವ ಅಲ್ಲಿ ಹೋಗ್ಬೇಕಾರೆ ಅವ್ರ ಮೋಲಾನಾದ ಸ್ಕೂಲ್ ಕಲೀಲಿ ಎಸ್ ಎಸ್ ಎಲ್ ಸಿ ಕಲಿತು ಅವ್ರು ಬರೀಲಿ ನೆಕ್ಸ್ಟ್ ಮತ್ತ ಎಲ್ಲರೂ ಫ್ಯೂಚರ್ ಬೇರೆ ಕಡೆ ನೋಡ್ಕೊಲಿ ಅಂತಕ್ಕಂಥದ್ದು ಅಲ್ಲ ಸರ್ ಎಲ್ ಸಿ ಒಂದು ತಿಂಗಳಾಗಿದೆ ಈಗ ಯಾವ ರೀತಿ ಹೇಳಿ ಸರ್ ಅಟ್ಲೀಸ್ಟ್ ಅವ್ರಿಗೆ ಮಾಡಿ ಹುಡುಗರಿಗೆ ಅಟ್ಲೀಸ್ ಅಲ್ಲ ಸರ್ ಈಗ ಮಕ್ಕಳುಗಳಿಗೆ ತಪ್ಪದಾರಿಗೆ ಸರ್ ಒಂದು ತಂದೆ ತಾಯಿ ಒಂದು ಶಿಕ್ಷಕರು ಹ್ಮ್ ತಾನೇ ಸರ್ ಈಗ ಓಕೆ ಸಾಕಷ್ಟು ಘಟಕಗಳು ನಡೆದಿರ್ತವೆ ಓಕೆ ಅವೇನ ಅವರು ತಪ್ಪು ಅಂತಲೇ ಹೇಳ್ತಾ ಇರೋದಲ್ಲ ಸರ್ ಈಗ ಅವ್ರದ್ದು ವಿಡಿಯೋಗಳೆಲ್ಲ ಕಳಿಸ್ತೀನಿ ಹಾಗಾಗಿ ದಯವಿಟ್ಟು ಇದನ್ನ ತಾವು ದಯವಿಟ್ಟು ಸ್ವಲ್ಪ ನೋಡಿ ಸರ್ ಮಧ್ಯ ಪ್ರವೇಶ ಮಾಡ್ಕೊ ಗೊತ್ತಾಯ್ತಲ್ಲ ವೀಕ್ಷಕ್ರೆ ಆ ಇವಿಷ್ಟು ಒಂದ್ ರೀತಿ ಪಾಪ ಈ ವಿದ್ಯಾರ್ಥಿಗಳ ಪರಿಸ್ಥಿತಿ ವಿಶೇಷವಾಗಿ ಮಾನ್ಯ ಒಂದ್ ರೀತಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವ್ರೆ ದಯವಿಟ್ಟು ನೋಡಿ ಈ ಒಂದು ಮರಾಜಿ ದೇಸಾಯಿ ಸ್ಕೂಲ್ಗಳಲ್ಲಿ ಈ ರೀತಿ ಆ ಪ್ರಿನ್ಸಿಪಾಲ್ ಗಳ ಹಾವಳಿ ವಿಶೇಷವಾಗಿ ಒಂದ್ ರೀತಿ ಆ ಗಳು ಓಕೆ ಯಾವುದೋ ಒಂದು ಸಣ್ಣ ಪುಟ್ಟ ಜಗಳಾಗಿರುತ್ತೆ ಓಕೆ ಜಗಳ ಆದಾಗ ಏನಪ್ಪಾ ಮಾಡ್ತಿದ್ರಿ ನೀವು ನೀವು ಬಿಡಿಸ್ಬೇಕಾಗಿತ್ತು ಮರ ನಿರ್ದೇಶ ಏನು ವಸತಿ ಇರುತ್ತೆ ವಸತಿ ಶಾಲೆ ಇರುತ್ತೆ ಅಲ್ಲಿ ಇಂತಹ ಸಂದರ್ಭದಲ್ಲಿ ನೀವು ಅವತ್ತು ಜಗಳ ಆಡಿದಾಗ ಬಿಡಿಸ್ಬೇಕಾಗಿತ್ತು ಆಯ್ತಾ ಅದನ್ನು ಬಿಟ್ಬಿಟ್ಟು ನೀವು ಓಕೆ ಜಗಳ ಆಡಿದ್ರು ಓಕೆ ಪನಿಷ್ಮೆಂಟ್ ಆಯಿತು ಗೆ ನೀವು ಸಸ್ಪೆಂಡ್ ಲೆಟ್ರ್ ಸಸ್ಪೆಂಡ್ ಆಗಿದ್ದೀರಾ ಅಂತ ಹೇಳ್ತೀರಾ ಸಸ್ಪೆಂಡ್ ಅಂತ ಅವ್ರ ಪೇರೆಂಟ್ಸ್ ಹೇಳಿದಿರಾ ಸಸ್ಪೆಂಡ್ ಲೆಟ್ರ್ ಎಲ್ಲಿ ಕೊಟ್ರಿ ಒಂದು ಪಾಯಿಂಟು ಎರಡನೇ ಪಾಯಿಂಟು ಒಂದು ತಿಂಗಳಾದರೂ ಸಹ ಅವರು ಪದೇ ಪದೇ ಬರ್ತಾರೆ ಗೇಟ್ಗಳಿಗೂ ಸೇರ್ಸಲ್ವಲ್ಲ ಒಬ್ಬ ಗಳಿಗೆ ಸೇರ್ಸಲ್ವಲ್ಲ ನಿಮ್ಮ ವಿದ್ಯಾರ್ಥಿಗಳಿಗೆ ಸೇರ್ಸಲ್ವಲ್ಲ ಆ ಪೇರೆಂಟ್ಸ್ಗಳಿಗೆ ಆ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಬೆಲೆ ಇದೇನಾ ಮತ್ತೆ ಇಲ್ಲಿ ಬಹುತೇಕ ನೋಡಿ ಆ ಮಕ್ಳುಗಳು ಒಂದು ತಿಂಗಳಿಂದ ಒಂದು ರೀತಿ ಮಾನಸಿಕವಾಗಿ ಸಾಕಷ್ಟು ನೊಂದಿದ್ದಾರೆ ವಿಶೇಷವಾಗಿ ಇಲ್ಲ ಒಂದು ಕಡೆ ಮಕ್ಕಳ ಹಕ್ಕುಗಳ ಮಕ್ಕಳ ಹಕ್ಕುಗಳ ಒಂದು ನಿಯಮಗಳು ಸಹ ಉಲ್ಲಂಘನೆ ಆಗಿದ್ದಾವೆ ಹಾಗಾಗಿ ದಯವಿಟ್ಟು ಪ್ರಿನ್ಸಿಪಾಲ್ ಅವರು ದಯವಿಟ್ಟು ನಿಮ್ಗೆ ಏನಾದ್ರು ಮಾನವೀಯತೆ ಇದ್ರೆ ದಯವಿಟ್ಟು ಈ ವಿದ್ಯಾರ್ಥಿಗಳಿಗೆ ಏನ್ರಿ ಆಗಿದೆ ಒಂದು ಟೆಂತ್ ಇದಾಗಿದೆ ಪಾಪ ಹುಡುಗರು ಪರಿಸ್ಥಿತಿ ಹೆಂಗೆ ಅವ್ರ ಪ್ರಮುಖ ಘಟ್ಟ ಏನು ವಿಶೇಷವಾಗಿ ಮೊದಲೇ ಸಿ ಬಿ ಎಸ್ ಸಿ ಬೇರೆ ಯಾವ ಸ್ಕೂಲಾಗರೂ ಬೇರೆದಕ್ಕೆ ಕಾಮನ್ ಸ್ಕೂಲ್ ಆದ್ರೆ ಕಾಮನ್ ಹುಡುಗರು ಆದ್ರೆ ಹೋಗೋದು ಆದ್ರೆ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳು ಯಾವ ರೀತಿ ಅಡ್ಜಸ್ಟ್ ಆಗೋದು ಮೊದಲೇ ಎಸ್ ಎಲ್ ಸಿ ಪ್ರಮುಖ ಘಟ್ಟ ಹಾಗಾಗಿ ದಯವಿಟ್ಟು ಮಾನ್ಯ ಡಿ ಡಿ ಪಿ ಅವ್ರು ಕಳಿಸ್ತಾ ಇದ್ದೀನಿ ಮತ್ತೆ ಮಾನ್ಯ ಅಪರ ಆಯುಕ್ತರವ್ರಿಗೆ ಕೊಡ್ತಾ ಇದ್ದೀನಿ ಮತ್ತೆ ಮಧು ಬಂಗಾರಪ್ಪ ಅವರ ಸರ್ಕಾರಿ ಕಾರ್ಯದರ್ಶಿಗೂ ಸಹ ಈ ಈ ಒಂದು ವರದಿನ ಕಳಿಸ್ಕೋ ಕೊಡ್ತಾ ಇದ್ದೀನಿ ಮತ್ತೆ ದಯವಿಟ್ಟು ಸ್ಥಳೀಯ ಎಲ್ಲ ಅಧಿಕಾರಿಗಳು ಭೇಟಿ ಕೊಟ್ಟು ಈ ಸಮಸ್ಯೆ ಬಗೆಹರಿಸಬೇಕು ಮತ್ತೆ ಈ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಅನ್ಯಾಯ ರೀತಿ ನೋಡ್ಕೋಬೇಕು ಒಂದ್ ವೇಳೆ ಏನಾದ್ರು ಅನ್ಯಾಯ ರೀತಿ ಇದಾದ್ರೆ ನಾ ಮಾತ್ರ ಸುಮ್ಮನೆ ಬಿಡಲ್ಲ ದಯವಿಟ್ಟು ಈ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು ಮತ್ತೆ ಈ ರೀತಿ ತಿಳಿ ಹೇಳ್ಬೇಕು ಯಾಕಪ್ಪ ಅಂದ್ರೆ ಈ ರೀತಿ ಒಂದ್ರೆ ಗುಬ್ಬು ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನೀವ್ ವರ್ಜಿನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಇನ್ನಾದ್ರೂ ಈ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಕ್ಷಮಾಪಣೆ ಆಧಾರದ ಮೇಲೆ ಮತ್ತೆ ಮರಳಿ ಶಾಲೆಗೆ ಸೇರಿಸಿಕೊಳ್ತಾರ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು